ಒಳ ಮೀಸಲಾತಿ ಜಾರಿ ಆದಮೇಲೆ ಮೊಟ್ಟ ಮೊದಲ ಸಭೆ ಇದೊಂದು ಐತಿಹಾಸಿಕ ತೀರ್ಮಾನ. congress ಸರ್ಕಾರ, siddaramaiah ನವರು, dk shivakumar ಅವರು ನಾವೆಲ್ಲ ಸೇರಿ ಮಾಡಿದ್ದೇವೆ. ಮೂವತ್ತೈದು ವರ್ಷಗಳ ಹೋರಾಟಕ್ಕೆ ಒಂದು ಫಲ ಸಿಕ್ಕಿದೆ ಮತ್ತು ನೂರ ಒಂದು ಜಾತಿಗಳು ಕೂಡ ಸಮವಾದಂಥ ರೀತಿಯಲ್ಲಿ ಹಂಚಿಕೆ ಮಾಡಿದ್ದೇವೆ. ಅದರ ಸದುಪಯೋಗ ಮಾಡಿಕೊಬೇಕು. ವಿಶೇಷವಾಗಿ ಈ ದಿನ ಸಮಾಜದ ಮುಖ್ಯಸ್ಥರು ವೀರಭದ್ರಪ್ಪನ ಆದಿಯಾಗಿ ಯಾರ್ಯಾರು, ಗಣೇಶ ಯಾರ್ಯಾರಿದ್ದಾರೆ ಸಮಾಜದ ಮುಖ್ಯಸ್ಥರು,
ಅಣ್ಣ ಇಲ್ಲಿ ವೀರಭದ್ರಪ್ಪ, ವಿಶ್ವನಾಥ್,
ವಿಶ್ವನಾಥ್, ಡಾಕ್ಟರ್ ಎಚ್ ವಿಶ್ವನಾಥ್ ಮತ್ತು ಎಲ್ಲ ಮುಖಂಡರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಮಲ್ಲಣ್ಣವರು ಬರಲೇಬೇಕು ಅಂತ ಹೇಳಿದ್ದಾರೆ.
ಮರ್ಸಿ ಮಲ್ಲಿಕಾರ್ಜುನ್.
ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಯಾರಿಗೂ ಅನ್ಯಾಯ ಆಗಿಲ್ಲ, ಆಗೋದು ಇಲ್ಲ. ಏನಾದರೂ ಅಂಥದ್ದಿದ್ದರೆ ಅಂಥವನ್ನು ಸರಿ ಮಾಡಿಕೊಳ್ಳೋಣ. ಒಳ ಮೀಸಲಾತಿ ಜಾರಿ ಆದಮೇಲೆ ಮೊಟ್ಟ ಮೊದಲ ಸಭೆ ಇದೊಂದು ಐತಿಹಾಸಿಕ ತೀರ್ಮಾನ. congress ಸರ್ಕಾರ, siddaramaiah ನವರು, dk shivakumar ಅವರು ನಾವೆಲ್ಲ ಸೇರಿ ಮಾಡಿದ್ದೇವೆ. ಮೂವತ್ತೈದು ವರ್ಷಗಳ ಹೋರಾಟಕ್ಕೆ ಒಂದು ಫಲ ಸಿಕ್ಕಿದೆ ಮತ್ತು ನೂರ ಒಂದು ಜಾತಿಗಳು ಕೂಡ ಸಮವಾದಂಥ ರೀತಿಯಲ್ಲಿ ಹಂಚಿಕೆ ಮಾಡಿದ್ದೇವೆ. ಅದರ ಸದುಪಯೋಗ ಮಾಡಿಕೊಬೇಕು. ವಿಶೇಷವಾಗಿ ಈ ದಿನ ಸಮಾಜದ ಮುಖ್ಯಸ್ಥರು ವೀರಭದ್ರಪ್ಪನ ಆದಿಯಾಗಿ ಯಾರ್ಯಾರು, ಗಣೇಶ ಯಾರ್ಯಾರಿದ್ದಾರೆ ಸಮಾಜದ ಮುಖ್ಯಸ್ಥರು,
ಅಣ್ಣ ಇಲ್ಲಿ ವೀರಭದ್ರಪ್ಪ, ವಿಶ್ವನಾಥ್,
ವಿಶ್ವನಾಥ್, ಡಾಕ್ಟರ್ ಎಚ್ ವಿಶ್ವನಾಥ್ ಮತ್ತು ಎಲ್ಲ ಮುಖಂಡರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಮಲ್ಲಣ್ಣವರು ಬರಲೇಬೇಕು ಅಂತ ಹೇಳಿದ್ದಾರೆ.
ಮರ್ಸಿ ಮಲ್ಲಿಕಾರ್ಜುನ್.
ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಯಾರಿಗೂ ಅನ್ಯಾಯ ಆಗಿಲ್ಲ, ಆಗೋದು ಇಲ್ಲ. ಏನಾದರೂ ಅಂಥದ್ದಿದ್ದರೆ ಅಂಥವನ್ನು ಸರಿ ಮಾಡಿಕೊಳ್ಳೋಣ.